ಅಯ್ಯೋ ಛೇ, ಇವತ್ತು ಬಸ್ ತಪ್ಪಿಸ್ಕೊಂಡ್ಯಾ? ಛೇ, ಲೇಟ್ ಆಗ್ಬಿಡ್ತಿ ಇವತ್ತು. ನಿನ್ನೆ ಕರೆಕ್ಟ್ ಟೈಮಿಗೆ ಬಂದಿದ್ದೆ, ಕರೆಕ್ಟ್ ಬಸ್ ಸಿಕ್ಕಿತ್ತು. ಇವತ್ತು ನೋಡು ಸ್ವಲ್ಪ ಲೇಟ್ ಆತು, 2 ನಿಮಿಷ ಲೇಟ್ ಆಗಿದ್ದಕ್ಕೆ ಹೋಗೇ ಬಿಟ್ಟಾನ್ ಬಸ್ನವ. ಆಫೀಸಿಗಾರ ಲೇಟ್ ಆಕೈತಿ, ಏನು ಮಾಡೋದಪ್ಪ ಈಗ? ಆಟೋನೂ ಬರೋದಿಲ್ಲ ಇಲ್ಲೇ. ಬಸ್ ನೆಕ್ಸ್ಟ್ ಬಸ್ ಒಂದು ತಾಸು ಬಿಟ್ಟೈತಿ, ಹೆಂಗೆ ಹೋಗೋದೀಗ? ಇನ್ನು 2 ನಿಮಿಷ ಜಲ್ದಿ ಬಂದಿದ್ರೆ ಸಿಕ್ತಿತ್ತು ನೋಡಿ, ಹೋಗೇ ಬಿಡ್ತದ ಬಸ್. ಹೆಂಗೆ ಹೋಗೋದೀಗ? ನನ್ನ ತಮ್ಮಗ ಡ್ರಾಪ್ ಮಾಡಂತ ಹೇಳಾಕ ಅವನ ಕಡೆಯಾರ ಬೈಕ್ ಇಲ್ಲ. ಹೆಂಗೆ ಹೋಗೋದು? ಆಫೀಸಿಗಾರ ಲೇಟ್ ಆಕೈತಿ. 1 ಅವರ್ ಲೇಟಾಗಿ ಹೋದ್ರೆ ಬೈಯುದಿಲ್ಲ, ಬೈತಾರ ಮತ್ತು ಆಫೀಸ್ನ್ಯಾಗ. ಏನು ಹೇಳೋದು ಅವ್ರಿಗೆ?
ಲಕ್ಷ್ಮಿ, ಇಲ್ಲಿ ನಿಂತಾರ ಬಸ್ ಸ್ಟ್ಯಾಂಡ್ನಾಗ, ಇನ್ನೂ ಹೋಗಿಲ್ಲ ಆಫೀಸಿಗೆ? ಬಸ್ ತಪ್ಪಿಸ್ಕೊಂಡ್ರನ ಇವತ್ತು? ಹಾಯ್ ಲಕ್ಷ್ಮಿ.
ಯಾರಪ್ಪ? ಓ, ಕಿರಣ್ ಅವ್ರ, ನೀವಾ?
ಯಾಕೇನಾತ್, ಇಲ್ಯಾಕೆ ನಿಂತೀರಿ? ಆಫೀಸಿಗೆ ಬರೋದಿಲ್ಲ ಇವತ್ತು? ರಜಾ ಹಾಕಿರನ?
ಏ ಇಲ್ಲ, ರಜಾ ಅದು ಏನಿಲ್ಲ, ಲೀವೇನು ಹಾಕಿಲ್ಲ. ಇಲ್ಲ, ಬಸ್ ತಪ್ಪಿಸ್ಕೊಂಡ್ಬಿಟ್ಟೆ. ಸ್ವಲ್ಪ ಲೇಟ್ ಆತ, 2 ನಿಮಿಷ ಲೇಟ್ ಆತು, ಹೋಗ್ಬಿಟ್ಟಾನ ಬಸ್ನವ. 2 ನಿಮಿಷ ಲೇಟ್ ಆಗೈತಿ ಬರುದು, ಹೋಗ್ಬಿಟ್ಟಾನ. ಮೋಸ್ಟ್ಲಿ ಇವತ್ತ ಜಲ್ದಿ ಬಂದಿರ್ಬೇಕವ ಬಸ್ನವ, ತಪ್ಪಿಸ್ಕೊಂಡ್ಬಿಟ್ಟೆ. ಅದಕ್ಕೆ ಏನು ಮಾಡೋದು ಅಂತ ಹೇಳಿ ನಿಂತಿದ್ದೆ ಇಲ್ಲೇ.
ಓ ಹೌದನ, ಬಸ್ ತಪ್ಪಿಸ್ಕೊಂಡ್ರನ? ಇನ್ನು ನೆಕ್ಸ್ಟ್ ಬಸ್ 1 ಅವರ್ ಬಿಟ್ಕೊಂಡೈತಿ. ಹಾ, ಒಂದ್ ತಾಸು ಆಕೈತವ ನೆಕ್ಸ್ಟ್ ಬಸ್ನಾಗ ಬಂದು ವಾಪಸ್ ಹೋಗ್ಬೇಕಂತಂದ್ರ.
ಹಾ ಹೌದು, ಗೊತ್ತು. ಅದಕ್ಕೆ ಯೋಚನೆ ಮಾಡತ್ತಿದ್ದೆ ರೀ, ಹೆಂಗ್ ಹೋಗುದು ಅಂತೇಳಿ. ಒಂದು ತಾಸು ಲೇಟಾಗಿ ಹೋದ್ರೆ ಬೈತಾರ ಮ್ಯಾನೇಜರ್ ಆಫೀಸ್ನಾಗ.
ಅಫ್ಕೋರ್ಸ್ ಮತ್ತೆ ಬೈತಾರ, ಒಂದ್ ತಾಸು ಲೇಟ್ ಅಂತಂದ್ರ ಬೈತಾರ ಮತ್ತೆ.
ಅಯ್ಯೋ ಹೌದಾ? ನಾ ಇಷ್ಟು ದಿನ ಆತು, ಈಗ 20 ಡೇಸ್ ಆತು ಆಫೀಸಿಗೆ ಹೊಂಟು, ಒಂದಿನಾನು ಬೈಸ್ಕೊಂಡಿಲ್ಲ. ಇವತ್ತೇನಾರ ಬೈದ್ರಂದ್ರ ಅದು ಎಲ್ಲಾರ ಮುಂದೆ ಬೈತಾರ, ಜಾಸ್ತಿ ಬೈತಾರ. ಹೆಂಗ್ರಿ ಮಾಡೋದು? ನನಗರ ಬೈಸ್ಕೊಂಡು ರೂಢಿ ಇಲ್ಲ. ಯಾರಾರ ಬೈದ್ರಂದ್ರ ನಂಗೆ ತಡ್ಕೊಕ್ ಆಗುದಿಲ್ಲ, ಅಳುನ ಬರ್ತೈತಿ. ಏನು ಮಾಡೋದಪ್ಪ ಈಗ?
ಏ ಏ ಏ, ಅಳಕ್ ಹೋಗ್ಬೇಡಿ ಈಗ. ಎಲ್ಲಾರ ಮುಂದೆ ಏನ್ ಬೈಯುದಿಲ್ಲ, ಕ್ಯಾಬಿನಿಗೆ ಕರೆಸಿ ಬೈತಾರಷ್ಟ. ಯಾಕೆ ಲೇಟ್ ಆತು, ಟೈಮ್ ಸೆನ್ಸ್ ಇಲ್ಲ ನಿಮಗೆ, ಪಂಕ್ಚುअಲ್ ಆಗಿರ್ಬೇಕು, ಆಫೀಸಿಗೆ ಜಲ್ದಿ ಬರಬೇಕು, ಬಸ್ ತಪ್ತಂತ ಗೊತ್ತಿದ್ದು ಯಾಕೆ ಲೇಟಾಗಿ ಬರ್ತೀರಿ, ಒಂದ್ 5 ನಿಮಿಷ ಜಲ್ದಿ ಬರಕ್ಕಾಗಲ್ಲ ನಿಮಗಂತ ಹಂಗ ಬೈತಿರ್ತಾರ. ಬೈಯೋದು ಇರದ ಮತ್ತದ. ಅದು ನೀವು ಈಗ ಜಾಯ್ನ್ ಆಗಿರಲ್ಲ, ಅದಕ್ಕೆ ನಿಮ್ಗೆ ಹಂಗ ಅನಿಸ್ತೈತಿ. ಒಮ್ಮೆ ಬೈಸ್ಕೊಂಡಿಲ್ಲಲ್ಲ ಹಂಗ ಅನಿಸ್ತೈತಿ. ನಮಗ್ ನೋಡ ರೂಢಿ ಆಗ್ಬಿಟ್ಟಿರ್ತೈತಿ. ಅವ್ರು ಬೈದ್ರು ಹತ್ತಲ್ಲ, ಅವ್ರು ಹೊಗಳಿದ್ರು ಹತ್ತಲ್ಲ, ಏನ್ ನಮ್ ಕೆಲಸ ನಾವು ಮಾಡ್ಕೊಂಡು ಹೋಗುದಷ್ಟೇ.
ಹಾಂ, ಮೇ ಬಿ ನನಗಿನ್ನೂ ಎಕ್ಸ್ಪೀರಿಯನ್ಸ್ ಆಗಿಲ್ಲಲ್ಲ, ಸೊ ನನಗೀಗ ಭಯ ಆಗಾಕತೈತಿ, ಎಲ್ಲಿ ಜಾಸ್ತಿ ಬೈದ್ ಬಿಡ್ತಾರೋ, ಎಲ್ಲಾರ ಮುಂದೆ ಬೈದ್ ಬಿಡ್ತಾರೋ ಅಂತೇಳಿ.
ಹಾ, ಅದು ನಿಜ ರೀ. ಈ ಪ್ರಾಬ್ಲಮ್ಗೆ ಒಂದ್ ಸೊಲ್ಯೂಷನ್ ಐತ್ರಿ ನನ್ ಕಡೆ.
ಹೌದಾ, ಸೊಲ್ಯೂಷನ್ನ? ಎಕ್ಸ್ಟ್ರಾ ಬಸ್ ಏನಾರ ಬರ್ತೈತನ್ರಿ ಈ ಟೈಮಿಗೆ? ಓ, ನಮ್ಮ ಊರಿಗೆ ಎಕ್ಸ್ಟ್ರಾ ಬಸ್ ಬಿಡಾತಾರನ್ರಿ ಈ ಟೈಮಿಗೆ? ಚಲೋ ಆತ. ಎಕ್ಸ್ಟ್ರಾ ಬಸ್ ಬಂದ್ರೆ ಒಂದು 10 ನಿಮಿಷ ಲೇಟ್ ಆಗಿ ಹೋದ್ರೆ ಅಷ್ಟೇನು ಬೈಯುದಿಲ್ಲ ಅನ್ಕೋತೀನಿ. ಒಂದು ತಾಸು ಲೇಟ್ ಆದ್ರೆ ಬೈತಾರ ಜಾಸ್ತಿ. ಹಾ, ಈಗ 10 ನಿಮಿಷದಾಗ ಬಂದ್ರೆ ಚಲೋ ಆಕೈತೆ ಒಂದು ಎಕ್ಸ್ಟ್ರಾ ಬಸ್, ಅದಕ್ಕೆ ಹೋಗ್ತೇನಂತ.
ಏ ಇಲ್ಲ ಇಲ್ಲ, ಯಾವ ಎಕ್ಸ್ಟ್ರಾ ಬಸ್ಸು ಇಲ್ಲ ಏನಿಲ್ಲ. ಬರ ಬಸ್ಸ ನೆಟ್ಗ ಬಿಡಲ್ಲ, ಇನ್ನು ಎಕ್ಸ್ಟ್ರಾ ಬಸ್ ಎಲ್ಲಿಂದ ಬಿಡ್ಬೇಕು? ಅದು ಈ ಬಸ್ ಚಾರ್ಜ್ ಫ್ರೀ ಆದಾಗಿಂದ ಅಂತೂ ಟೈಮಿಂಗ್ ಕೇಳಬೇಡ್ರಿ. ಯಾವಾಗ ಬಿಡ್ತಾರೋ ಏನೋ ಅವ್ರಿಗೆ ಗೊತ್ತು. ಅವ್ರಿಗನ್ನೋದು ತಪ್ಪ ಮತ್ತೆ, ಯಾಕಂದ್ರೆ ಮಿತಿ ಮೀರಿ ಅಡ್ಡಾಡಕತ್ತಾರಲ್ಲ ಜನ, ಅವ್ರಿಗೂ ಏನು ಮಾಡೋಕ್ಕಾಗಲ್ಲ, ನಮಗೂ ಏನು ಮಾಡೋಕ್ಕಾಗಲ್ಲ. ಅವ್ರು ಹೆಂಗೆ ಬಸ್ ಬಿಡ್ತಾರ ಹಂಗೆ ಹೋಗ್ಬೇಕಷ್ಟೆ.
ಹಾ, ಅದು ನಿಜ ನೀವು ಹೇಳುದು. ಎಕ್ಸ್ಟ್ರಾ ಬಸ್ಸು ಇಲ್ಲ. ಇರ್ಲಿ, ಪರವಾಗಿಲ್ಲ, ಮತ್ತೇನು ಮಾಡೋಕ್ಕಾಕೈತಿ? ನೆಕ್ಸ್ಟ್ ಬಸ್ ಬಂದಾಗ ನಾ ಬರ್ತೇನಂತ. ನೀವು ಹೋಗಿರಿ ಆಫೀಸಿಗೆ.
ಹಾ, ನಾ ಸೊಲ್ಯೂಷನ್ ಏನಂತಂದ್ರೆ, ನನ್ನ ಬೈಕ್ ಒಳಗೆ ಬರ್ಬೋದು ನೀವು. ಒಂದ ಆಫೀಸ್ ಎಲ್ಲ ಹೆಂಗಿದ್ರು ಹೋಗುದು, ಹಾ ಕರ್ಕೊಂಡು ಹೋಕ್ಕೇನಿ.
ಇನ್ನು ಬೈಕ್ ಮೇಲ? ಬೇಡ ಬೇಡ, ನಿಮಗೆ ಯಾಕೆ ಸುಮ್ಮನೆ ಪ್ರಾಬ್ಲಮ್? ನಾನು ಬಸ್ಸಿಗೆ ಬರ್ತೀನಿ. ಏನು ಬೈತಾರಲ್ಲ, ಇರಲಿ ಪರವಾಗಿಲ್ಲ, ಬೈಸ್ಕೋತೀನಿ. ಮತ್ತೆ ಲೇಟ್ ಆಗಿದ್ದು ನನ್ನಿಂದ ಅಲ್ಲ, ಬೈಸ್ಕೋತೀನಿ. ನೀವು ಹೋಗಿರಿ, ಬೈಕ್ ಮೇಲೆ ಏನು ಬೇಡ. ಸುಮ್ಮನೆ ನಿಮಗೆ ಯಾಕೆ ಪ್ರಾಬ್ಲಮ್? ಬ್ಯಾಡ್ ತಗೋರಿ, ನೀವು ಹೋಗಿರಿ, ನಾ ಬರ್ತೇನಂತ ಬಸ್ಸಿಗೆ.
ನನಗೇನು ಪ್ರಾಬ್ಲಮ್ ಇಲ್ಲ, ನನಗೇನು ಪ್ರಾಬ್ಲಮ್ ಆಕೈತಿ? ಅಲ್ಲ, ನೀವೇನ್ ತಲೆ ಮೇಲೆ ಕುತ್ಕೊಂಡು ಬರಾತೀರಿ, ಹಿಂದೆ ಸೀಟ್ ಖಾಲಿ ಐತಪ್ಪ, ಅದ್ರ ಮೇಲೆ ಕುತ್ಕೊಂಡು ಬರ್ತೀರಿ. ಅಷ್ಟಕ್ಕೂ ಹೋಗೋದು ಒಂದ ಆಫೀಸ್ ಅಲ್ಲ, ಹಾಂ ಅಲ್ಲೇ ಅದ ಕರ್ಕೊಂಡು ಹೋಕೇನಿ, ಏನು ಪ್ರಾಬ್ಲಮ್ ಇಲ್ಲ, ಬರ್ರಿ ನೀವು.
ಅಯ್ಯೋ ಬೇಡ ಬೇಡ, ಪ್ರಾಬ್ಲಮ್ ಅನ್ನಕ್ಕ ಇಲ್ಲ ಇಲ್ಲ ಬೇಡ, ಸುಮ್ಮನೆ ಯಾಕೆ ಅಂತೇಳಿ. ಇಲ್ಲ, ನೀವು ಹೋಗಿರಿ, ನಾ ಬಸ್ಸಿಗೆ ಬರ್ತೀನಿ.
ಏನು ಪ್ರಾಬ್ಲಮ್ ಆಗಲ್ಲ ಲಕ್ಷ್ಮಿ ಅವರೇ. ಅಲ್ಲ, ಹೋಗುದು ಒಂದ ಆಫೀಸ್, ದಿನಾ ಕರ್ಕೊಂಡು ಹೋಕೇನ ನಾ ಏನು? ಇವತ್ತೇನೋ ಬಸ್ ತಪ್ಪೈತಪ್ಪ ನಿಮಗೆ, 1 ಅವರ್ ಲೇಟ್ ಆಕೈತಿ. ಸುಮ್ ಸುಮ್ಮನೆ ಎದಕ್ಕೆ ಬೈಸ್ಕೋತೀರಿ? ಈಗ ಹೋಗ್ಬಿಟ್ರೆ ಕರೆಕ್ಟ್ ಟೈಮಿಗೆ ಇರ್ತೇನೆ ಆಫೀಸ್ನಾಗ, ಬೈಸ್ಕೊಳ್ಳೋದಿಲ್ಲ, ಕರೆಕ್ಟ್ ಕೆಲಸನೂ ಸ್ಟಾರ್ಟ್ ಆಕೈತಿ. ಸುಮ್ ಬರ್ರಿ ನೀವು ನನ್ನ ಜೊತೆ.
ಇಲ್ಲ, ಅದು ಹಾಗಲ್ಲ.
ಅಯ್ಯೋ, ಹಾಗೂ ಅಲ್ಲ ಹೀಗೂ ಅಲ್ಲ. ಅಲ್ಲ, ಸುಮ್ ಸುಮ್ಮನೆ ಎದಕ್ಕೆ ಬೈಸ್ಕೋತೀರಿ ನೀವು? ಸುಮ್ಮನೆ ಪ್ರಾಬ್ಲಮ್ ಅವೆಲ್ಲ. ಬರ್ರಿ, ನಾ ಕರ್ಕೊಂಡು ಹೋಕೇನಂತ ಬರ್ರಿ.
ಏನು ಮಾಡ್ಲಿಪ್ಪ ನಾ ಈಗ? ಅಲ್ಲ, ಒಂದು ತಾಸು ಲೇಟ್ ಆಕತಿ ಈಗ ನೆಕ್ಸ್ಟ್ ಬಸ್ ಬರ್ಬೇಕಂತಂದ್ರೆ. ಲೇಟಾಗಿ ಹೋದ್ರೆ ಮತ್ತೆ ಮ್ಯಾನೇಜರ್ ಎಲ್ಲಾರ ಮುಂದೆ ಬೈದ್ಬಿಟ್ರಂದ್ರೆ ಅಸಹ್ಯ ಆಕೈತೆ ನನಗೆ. ಈಗರ ಕೆಲ್ಸಕ್ಕೆ ಸೇರೆ ನಾನು, ಈಗ ಫಸ್ಟ್ ಮಂತ್ ಒಳಗೆ ಬೈಸ್ಕೊಂಡೆ ಅಂತಂದ್ರೆ ಆಮೇಲೆ ಮತ್ತವ್ರು ಈಕೆ ಹಿಂಗೆ ಮಾಡ್ತಾಳಂತ ಅನ್ಕೊಂಡ್ರೆ. ಇವ್ರು ಹೇಳೋದು ಕರೇತಿ, ಒಂದೇ ಆಫೀಸಿಗೆ ಹೋಗ್ತೀವಿ. ಈಗ ಇವ್ರ ಜೊತೆ ಹೋಗ್ಬಿಟ್ನಂದ್ರೆ ಕರೆಕ್ಟ್ ಟೈಮಿಗೆ ಆಫೀಸ್ ರೀಚ್ ಆಕೇನಿ, ಕರೆಕ್ಟ್ ಕೆಲಸನೂ ಸ್ಟಾರ್ಟ್ ಆಕೈತಿ, ಯಾರ ಕಡೆ ಬೈಸ್ಕೊಳ್ಳೋ ಪ್ರಾಬ್ಲಮ್ ಇರೋದಿಲ್ಲ. ಆದ್ರೆ ಯಾರಾರ ನೋಡಿರಂತಂದ್ರೆ ಏನಾರ ಅನ್ಕೊಂಡ್ರಂದ್ರೆ ಹೆಂಗೆ ಮಾಡಲಿ? ಬಸ್ಸಿಗೆ ಹೋಗ್ಲೇ ಬೈಕ್ ಮೇಲೆ ಹೋಗ್ಲೇ? ಇಲ್ಲ, ಯಾರು ನೋಡಿದ್ರೆ ಏನು ಅನ್ಕೋತಾರ? ಒಂದು ಆಫೀಸ್, ಫ್ರೆಂಡ್ಸ್ ಇದ್ದಂಗೆ ಅದೇ ನಾವೇನ, ಯಾರು ಏನು ಅನ್ಕೋತಾರ? ಮಂದಿ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಹೆಂಗೆ ಮಾಡಲಿ? ಹೋಗ್ಲೇ ಬೇಡ, ಹೋಗ್ಲೇ ಬೇಡ?
ಲಕ್ಷ್ಮಿ ಅವರ, ಏನ್ ಯೋಚನೆ ಮಾಡಕತ್ತೀರಿ?
ಹಾಂ, ಏನಿಲ್ಲ.
ಹಿಂಗ ಯೋಚನೆ ಮಾಡ್ಕೊಂತಾನೆ ಇಲ್ಲೇ ನಿಂದ್ರಾರು ಆಫೀಸಿಗೆ ಬರ್ತೀರಿ ಇಲ್ಲಿ ಇವತ್ತು? ಲೀವ್ ಆಕೇತ್ ನೋಡ್ರಿ ಅಷ್ಟೇ. ಇಲ್ಲೇ ಯೋಚನೆ ಮಾಡ್ಕೊಂತ ನಿಂತ್ರ ಲೀವ್ ಹಾಕೋದಾಕೈತಿ. ಬರ್ರಿ ಬರ್ರಿ, ಬಡ ಬಡ ಬೈಕ್ ಹತ್ರಿ ಹೋಗುನಂತ.
ಇಲ್ಲಿ ತಗೋರಿ, ಸುಮ್ಮನೆ ನಿಮಗೆ ಯಾಕೆ ಪ್ರಾಬ್ಲಮ್? ನಾನು ನೆಕ್ಸ್ಟ್ ಬಸ್ಸಿಗೆ ಬರ್ತೇನಂತ ಮ್ಯಾನೇಜರಿಗೆ ಹೇಳ್ತೀನಿ ರೀ. ಇಲ್ರಿ, ನಮ್ಮ ಊರಿಗೆ ಭಾಳ ಬಸ್ ಇಲ್ಲ, 1 ಅವರಿಗೆ ಒಂದಷ್ಟು ಅದಾವ, ನಾವು ಅವ ಬಸ್ ಹಿಡ್ಕೊಂಬರ್ಬೇಕು. ಇವತ್ತೊಂದು ಸ್ವಲ್ಪ ಏನೋ ಲೇಟ್ ಆಗೈತಿ, ನೆಕ್ಸ್ಟ್ ಟೈಮ್ ಹಿಂಗೆ ಮಾಡೋದಿಲ್ಲ, ಡೈಲಿ ಜಲ್ದಿ ಬರ್ತೀನಿ ಅಂತ ಹೇಳ್ಕೊತೇನೆ ತಗೋರಿ ನಮ್ಮ ಮ್ಯಾನೇಜರಿಗೆ. ನೀವು ಹೋಗಿರಿ, ಮತ್ತೆ ನಿಮಗೂ ಲೇಟ್ ಆಕೈತಿ.
ಲಕ್ಷ್ಮಿ ಅವರ, ಇದನ್ನ ತಲೆಯಾಗಿಂದ ತೆಗೀರಿ ನೀವು. ನೀವೇನ್ ಹೇಳಿದ್ರು ಮ್ಯಾನೇಜರ್ ನಂಬತಾರ ಅನ್ನೋದನ್ನ ಅವ್ರು ನಂಬದಿಲ್ರಿ. ಹಿಂಗ ರೀಸನ್ ಹೇಳ್ಕೊಂಡ ದಿನಾ ಒಬ್ಬೊಬ್ರು ಬರ್ತಾರೆ, ಅವ್ರು ಏನು ನಂಬುದಿಲ್ರಿ. ಅವ್ರಿಗೇನು ಕರೆಕ್ಟ್ ಟೈಮಿಗೆ ಆಫೀಸಿಗೆ ಇರ್ಬೇಕು, ಕೆಲಸ ಮಾಡ್ಬೇಕು ಅಷ್ಟೇ ರೀ. ಬ್ಯಾರೆ ರೀಸನ್ ಏನು ನಂಬುದಿಲ್ಲ ಅವ್ರು. ಈಗ ನೀವು ಇದನ್ನ ಹೇಳಿದ್ರು ಸುಳ್ಳು ಹೇಳಾತಾಳಿಕಿ ಲೇಟಾಗಿ ಬಂದಿದ್ದಕ್ಕ ಅನ್ಕೋತಾರಿ ಅವ್ರು. ನಂಬ್ತಾರಂತ ಮಾಡಿರನ್ರಿ? ಹಾ, ನಂಬದಿಲ್ರಿ ಅವ್ರು.
ಅಯ್ಯೋ ಹೌದಾ, ಹಂಗೆ ಅನ್ಕೋತಾರ?
ಅದ ನೀವು ಈಗ ಜಾಯ್ನ್ ಆಗಿರಲ್ಲ, ಇನ್ನು 20 ಡೇಸ್ ಆತಲ್ಲ, ನಿಮಗೆ ಗೊತ್ತಾಗಿಲ್ಲ. ಹಂಗ ಹೋಗ್ತಾ ಹೋಗ್ತಾ ಗೊತ್ತಾಕೈತಿ ಯಾರ್ಯಾರು ಹೆಂಗ ಏನೇನು ಆಫೀಸ್ನಾಗ ಏನು ಹೇಳ್ಬೇಕು ರೀಸನ್ಸ್ ಅಂತ ಹೇಳಿ. ಹಾ, ಈಗ ಗೊತ್ತಾಗಲ್ಲ. ಈಗೆಲ್ಲ ಅದೆಲ್ಲ ಬಿಡ್ರಿ, ಲೇಟ್ ಆಕೈತಿ ಮತ್ತೆ. ಬರ್ರಿ ಹೋಗುನಂತ ಬರ್ರಿ. ಅಯ್ಯೋ, ಏನ್ ಯೋಚನೆ ಮಾಡಕತ್ತೀರಿ? ಹಿಂಗ ನಿಂತ್ರ ಲೇಟ್ ಆಕೈತಿ, ನಿಮ್ಗೂ ಲೇಟ್ ಆಕೈತಿ, ನನಗೂ ಲೇಟ್ ಆಕೈತಿ. ಬರ್ರಿ ಬರ್ರಿ, ಗಾಡಿ ಹತ್ರಿ, ಜಲ್ದಿ ಹೋಗುನಂತ. 5 ನಿಮಿಷದಾಗಂದ್ರ ಆಫೀಸ್ ಮುಂದೆ ಇರ್ತೀವಿ.
ಏನು ಮಾಡ್ಲಿಪ್ಪ ನಾನು, ಹಿಂಗೆ ಅನ್ನಕತ್ತಾರ ಇವ್ರು? ಹೋಗ್ಲೇ ಬೇಡ? ಅಲ್ಲ, ಇವ್ರ ಇಷ್ಟು ಕರೆಯಾಕತ್ತಾರ, ಅದ್ರಾಗೂ ನಾವೇನು ಹೇಳಿದ್ರು ಮ್ಯಾನೇಜರ್ ನಂಬುದಿಲ್ಲ ಅನ್ನಕತ್ತಾರ. ಅವ್ರು ಮತ್ತೆ ಮ್ಯಾನೇಜರ್ ನಂಬುಲೆ ಸುಳ್ಳು ಹೇಳಕತ್ತಾಳಿಕಿ, ಕೆಲ್ಸಕ್ಕೆ ಚಕ್ಕರ್ ಹಾಕ್ತಾಳಿಕಿ ಅಂತ ಅನ್ಕೊಂಡ್ರೆ ಬೇಡ ಬೇಡ, ಇನ್ನೂ ಫಸ್ಟ್ ಮಂತ್ ಬೇಡ, ಹಂಗೆ ಅನ್ಕೊಳ್ಳೋದು ಬೇಡ ಅವ್ರು. ಏನಾಗೋದಿಲ್ಲ, ಹೋಗೇ ಬಿಡ್ತೇನೆ.
ಲಕ್ಷ್ಮಿ ಅವರ, ಬರ್ತೀರಾ ಇವತ್ತ?
ಹಾಂ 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 ಬಂದೆ.
ಬಿಡ್ರಿ ಬೈಕ್.
ಏ ಬೇಬಿ ಗೋಬಿ, ಈಗ ಹೋದ್ರಲ್ಲ ಅವ್ರು, ಆ ಕಲ್ಲೋನ್ ಮಗಳು ಲಕ್ಷ್ಮಿ ಅಲ್ಲ ಆಕೆ? ಯಾರು ಅತ್ತಿಯಾರ? ಯಾರನ್ನ ಕೇಳಕತ್ತೀರಿ ನೀವು? ಅಯ್ಯ, ಕಣ್ಣಿ ನೆತ್ತಿ ಮೇಲದ ನೀನು. ಈಗೊಂದು ಬೈಕ್ ಹೋತಲ್ಲ, ಆ ಬೈಕ್ ಮೇಲೆ ಕುಂತ ಹೋದ್ಲಲ್ಲಕಿ. ಹಾ, ಕಲ್ಲೋನ್ ಮಗಳು ಲಕ್ಷ್ಮೀನಾಕಿ. ಏನನ್ರಿ ಪಾತ್ಯಾರ, ನನಗೇನ್ ಗೊತ್ತ್ರಿ? ನಂಗೆ ಗೊತ್ತಿಲ್ ಬಿಡ್ರಿ, ನಾ ಯಾರನ್ನೂ ನೋಡಿಲ್ರಿ. ಅಯ್ಯಯ್ಯ, ಕಣ್ಣೆಲ್ಲಿ ಇಟ್ಕೊಂಡಿದ್ದೆ? ನೆತ್ತಿ ಮೇಲಿದ್ವನ. ಈಗರ ಹೋತೊಂದು ಬೈಕ್, ಆ ಬೈಕ್ ಮೇಲೆ ಹಿಂದ್ ಕುಂತ ಹೋದಾಕಿ ಲಕ್ಷ್ಮೀನಾಕಿ. ಹಾ, ನನಗ ಗೊತ್ತಾತು, ನೋಡಿ ನಾನ. ಹಾ, ಆ ಬೈಕ್ ಮೇಲೆ ಇದ್ದಿದ್ದ ಹುಡುಗ ನಾಗವನ್ ಮಗ ಅವ. ಯಾ ಲಕ್ಷ್ಮಿ, ಯಾ ನಾಗೋನ್ ಮಗ, ನನಗೆ ಗೊತ್ತಿಲ್ರಿ ಪಾತ್ಯಾರ. ಇವ್ರನ್ನಾರ ನನಗೆ ಅಷ್ಟೊಂದು ಗೊತ್ತಿಲ್ರಿ. ಇದೊಂದ್ ನನ್ ಸೊಸಿ, ಎಂತ ಅತ್ತಿಗೆ ಎಂತ ಸೊಸಿ ಜೋಡಾತಂತ ನಾನು ಏನ್ ಕೇಳಿರು ಗೊತ್ತಾ ಇಲ್ಲ ಅಂತತಿ. ಅಲ್ಲೇ ದಾರ್ಯಾಗ ಬರಾಕತ್ತಾಗ ನಮ್ಮ ಮುಂದೆ ಹಾದ್ ಬರ್ಲಿಲ್ಲ ಒಂದ್ ಹುಡುಗ ಬೈಕ್ ತಗೊಂಡು, ಕೆಂಪ್ ಕಲರ್ ಬೈಕ್. ಅವ ನಾಗವನ್ ಮಗ. ಅಲ್ಲಿ ನಮ್ಮ ಓಣ್ಯಾಗ ಅದಾಳಲ್ಲ ನಾಗವ್ ಅಂತೇಳಿ, ಆಕಿ ಮಗ ಅವ. ನಾ ನೋಡಿನಿ, ನಮ್ಮ ಮುಂದೆ ಹಾದ್ ಬಂದತ ಹುಡುಗ. ಅದ ಬೈಕ್ ಅವ ಅವ ಹುಡುಗ ನಾ ನೋಡೇನಿ, ನನಗ ಕಂಡತಿ. ಹಾ ಹಾ, ಅದ ಹುಡುಗ. ಆ ಹುಡುಗನ್ ಬೈಕ್ ಮೇಲೆ ಕಲ್ಲೋನ್ ಮಗಳು ಹೋದ್ಲು. ಎದಕ್ ಹೋದ್ರ ಏನ? ಕಲ್ಲವ ಈಗ ಒಂದ್ 20-25 ದಿನದ ಹಿಂದ ನಮ್ಮ ಹುಡುಗಿಗೆ ಕೆಲಸ ಸಿಕ್ಕತಿ ಅಂದಿದ್ಲ. ಯಾವ್ದೇ ಆಫೀಸ್ನ್ಯಾಗ ಕೆಲಸ ಅಂತಂದಿದ್ಲ. ನಾಗವನ್ ಮಗನೂ ಆಫೀಸ್ನ್ಯಾಗ ಕೆಲಸ ಮಾಡ್ತಾನ. ಹಾ, ಇಬ್ರದು ಒಂದೇ ಆಫೀಸನ. ಇವ ಕರ್ಕೊಂಡು ಹೋದಕಿನ ಏನೈತೆ ಏನ? ಇವ ಅತ್ತಿಯಾರ, ನೀವ್ ಏನ್ ಮಾತಾಡಕತ್ತೀರಿ? ನನಗಂತೂ ಒಂದು ಅರ್ಥ ಆಗವಲ್ರಿ. ಹೋಗ್ಲಿ ಬಿಡ್ರಿ ಅತ್ತಾಗ, ಯಾರು ಯಾರನ್ನಾರ ಕರ್ಕೊಂಡು ಹೋಗ್ವಲ್ರಿ, ನಮಗೆ ಎದಕ್ ಬೇಕಾಗೈತಿ? ಅಲ್ಲೇ ಆ ಬಸ್ ಸ್ಟ್ಯಾಂಡ್ನಾಗ ನಿಂದ್ರು ಅಂದ್ರೆ ಇಲ್ಲಿ ಕರ್ಕೊಂಡ್ ಬಂದ್ರಿ ಬಸ್ ಬರ್ತಾವಂತೇಳಿ. ಇಲ್ಲಿ ನೋಡಿರ್ ಒಂದು ಬಸ್ ಇಲ್ಲ ಏನಿಲ್ಲ. ಇಲ್ಲಿ ಎದಕ್ ಕರ್ಕೊಂಡ್ ಬಂದ್ರಿಪ್ಪ ಬಿಸ್ಲಾಕ್ ಸುಳ್ಳು ಅತ್ತಾಗ? ಇಲ್ಲಿ ಕರ್ಕೊಂಬಂದು ಬಸ್ ನೋಡೋದ್ ಬಿಟ್ಟ ಆ ಹುಡುಗ ಈ ಹುಡುಗಿ ಕರ್ಕೊಂಡು ಹೋದ್ಲು, ಆಕಿ ಮಗ ಈಕಿ ಮಗ ಅಂತ ನಿಂತೀರಿ. ನಮಗೆ ಎದಕ್ ಬೇಕು ಬಿಡ್ರಿ ಅತ್ತಿಯಾರ, ಎಲ್ಲಾರ ಹೋಗ್ವಲ್ರಿ. ಅಯ್ಯಯ್ಯ, ಅವ್ರದ್ದು ಎದಕ್ ಬೇಕಂದ್ರ ಬೇಕು ನನಗ. ಹಾ, ಎಲ್ಲ ತಿಳ್ಕೊಂಡಿರ್ಬೇಕು, ಎಲ್ಲೆಲ್ಲಿ ಏನೇನಕತಿ ಏನೇನಿಲ್ಲ ಅನ್ನೋದು. ನಿನ್ನಂಗ ಗುಗಿಗತೆ ಒಬ್ಬಕ್ಕೆ ಮನ್ಯಾಗ ಕುಂದ್ರಂದೇನ ನನಗ? ಹಾ, ನನಗ ಎಲ್ಲ ಬೇಕು, ನಾನು ತಿಳ್ಕೊತನಿ. ತನಗ ನಿಂದ್ರ ನೀನು. ಅಲ್ಲೇ ನನ್ ಜೊತಿನ ಬರಾಕತ್ತಿ, ಯಾರು ಎಲ್ಲಿ ಹೋಕಾರು ಏನು ಅನ್ನೋದು ನೋಡಾಕಾಗಿಲ್ಲ ನಿನಗ? ಹಾ, ಯಾರನ್ರಿ ಅತ್ತಿಯಾರ ಅಂತ ಕೇಳಿರ ನೆಟ್ಟಗ ನೋಡಾಕ್ ಬರೋದಿಲ್ಲ ಯಾರು ಏನು ಅಂತೇಳಿ. ಅಯ್ಯಯ್ಯ, ಚಲೋ ಅದಿ ಬಿಡು, ಎಂತ ಅತ್ತಿಗೆ ಎಂತ ಸಸಿ ಜೋಡಾದಿ ಅಂತ ನಾನು. ಅವರಿಬ್ರು ಎದಕ್ ಹೋದ್ರು ಅಂತಾನು ಟೆನ್ಷನ್ ಆಗದನಿ. ಈಗ ಬೇಕೆ ಬಸ್ ನೋಡ್ರಿ ಅಂತ ಬರ್ತಾ ತಡಿ, ಬಸ್ ಬಂದು ಅಂದ್ರ ಹತ್ತಿ ಹೋಗುಣಂತ. ನಾಗೋನ್ ಮಗ ಕಲ್ಲೋನ್ ಮಗಳನ್ನ ಬೈಕ್ನ್ಯಾಗ ಕರ್ಕೊಂಡು ಹೋದ. ಎದಕ್ ಕರ್ಕೊಂಡು ಹೋದ ಅಂತ ಏನ ನಡ್ದೈತಿ ಇಲ್ಲಿ ತಿಳ್ಕೊಬೇಕು. ಹೆಂಗಾರ ಮಾಡಿ ತಿಳ್ಕೊಳ್ಳಬೇಕಿದನ್ನ. ಅದನ್ನ ತಿಳ್ಕೊಂಡು ಇವ್ರು ಏನ್ ಮಾಡ್ತಾರನ? ಎದಕ್ ಬೇಕಾಗಿದ್ದಿತ್ತು ಇವ್ರಿಗೆ ಮಂದಿದು? ಅವ್ರು ಯಾರನ್ನಾರ ಯಾರ ಎದಕ್ಕರ ಕರ್ಕೊಂಡು ಹೋಗ್ವಲ್ರಿ, ಇವ್ರಿಗೆ ಎದಕ್ ಬೇಕನ? ಅಲ್ಲೇ ನೆಳ್ಳಾಗ ಊರಾನ್ ಬಸ್ ಸ್ಟ್ಯಾಂಡ್ನಾಗ ಕುಂದಿರ್ತಿದ್ವಿ, ಬಸ್ ಬಂದಾಗ ಹತ್ತಿ ಹೋಗಿದ್ದೀವಿ. ಅಯ್ಯ, ಇಲ್ಲಿ ಬಸ್ ಬರುದಿಲ್ವಾ, ಅಲ್ಲಿ ಭಾಳ ಬರ್ತಾವ ಅಂತ ಕರ್ಕೊಂಬಂದ್ರ. ಬಂದ್ ನಿಂತ ಎಷ್ಟೊತ್ತಾತು, ಒಂದು ಬಸ್ ಇಲ್ಲಿ. ಊರ್ ಹೊರಗ ಅದು ಬಿಸ್ಲಾಗ್ ತಂದು ನಿಂದ್ರಸ್ಯಾರ, ತಲಿ ಸುಡುವಂಗ. ತಮಗೇನು ವಿಗ್ ಹಾಕೊಂಡಾರ, ಇವ್ರಿಗೆ ಬಿಸಿಲು ಹತ್ತುದಿಲ್ಲ. ನಾನು ಬರೀ ನೆತ್ತಿಲೆ ನಿಂತಾಕಿ. ಈ ಬಿಸಿಲಿಗೆ ಆ ವಿಗ್ಗೊಂದು ಕಣ್ಣು ಕುಕ್ಕುವಂಗ ಕುಕ್ಕಾಕತ್ತತಿ. ಎದಕ್ ಹಾಕೊಂಬಂದಾರನ ಅದನ್ನ? ಮೊದ್ಲ ನೋಡಕ್ಕಾಗುದಿಲ್ಲ ಇವ್ರ ಮಕ, ಇನ್ನ ವಿಗ್ಗೊಂದು ಹಾಕ್ಯಾರ. ಈಗಂತ್ರು ನೋಡಾಕ ಆಗ್ವಲ್ದು. ಏನ್ ಮಾಡುದು, ಇವ್ರ ಜೊತೆಗೆ ಹೋಗ್ಬೇಕಲ್ಲ. ಏ, ಏನದ ಬೇಬಿ ಗೋಬಿ, ಏನ ಗೊಣಗಾಕತ್ತಿಯಲ್ಲ, ಏನದು, ಏನ್ ನೋಡಕ್ಕಾಗುದಿಲ್ಲ? ಆ ಏನಿಲ್ಲ ರೀ ಅತ್ತೀರ, ಏನಿಲ್ರಿ, ನಾ ಏನ್ ಅಂದಿಲ್ರಿ. ನೀವು ಬೇಕತ್ತಾಗ ಬಾಜು ನಿಂತ್ಕೊಂಡು ವಟ ವಟ ನಾನೇ ಚಿಂತೆ ನನಗೆ ಹತ್ತೈತಿಲ್ಲ. ಚಿಂತೆ ಹತ್ತೈತಿ ಇವ್ರಿಗೆ. ಏನು ದೇಶ ಅವಳು ಚಿಂತಿ. ಅವ ಯಾವ ಯಾವಕಿನ ಬೈಕ್ ಮೇಲೆ ಎದಕ್ಕ ಕರ್ಕೊಂಡು ಹೋದಂತ, ಇವ್ರಿಗೆ ಎದಕ್ ಬೇಕಾಗಿದ್ದಿತ್ತು ಅದನ್ನ ಚಿಂತೆ ಮಾಡಕತ್ತಾರ ಇವ್ರು. ಏನ ಮತ್ತೆ ಗೊನ್ಗುಡಾಕತ್ತಿಲ್ಲ, ಏನ ಜೋರಿಗೆ ಮಾತಾಡು. ಆ ಏನಿಲ್ರಿ ತೀರ, ಏನಿಲ್ರಿ. ಬಸ್ ನೋಡ್ರಿ, ಎಲ್ಲದಾವ ಬಸ್.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.